ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ನುಡಿಯಲ್ಲ, ನಮ್ಮಂತರಂಗದ ಮಾತು ಅನ್ನುವ BR Lakshman Rao ಅವರ ಕವಿವಾಣಿಯಂತೆ ಕನ್ನಡದ ಮನಸ್ಸುಗಳು ಜಗದಗಲ ತಾವಿರುವಲ್ಲಿ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಪಸರಿಸುತ್ತಿದ್ದಾರೆ. ಮಧ್ಯಪ್ರಾಚ್ಯದ ತೈಲ ಸಿರಿ ಸಂಪತ್ತಿನ ವಿಶ್ವದ ಮೊದಲ 10 ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿರುವ ದ್ವೀಪ ರಾಷ್ಟ್ರ ಕತಾರ್ ಸಹಸ್ರಾರು ಕನ್ನಡಿಗರಿಗೆ ಉದ್ಯೋಗ, ಸ್ವಂತ ಉದ್ಯಮ, ಆಶ್ರಯವನ್ನ ನೀಡಿದೆ. ಅದು 1999ರ ಮಧ್ಯಭಾಗ. ಮಾತೃಭೂಮಿಯ ಮಣ್ಣಿನ ಕಂಪನ್ನು ಸ್ಮರಿಸುತ್ತಾ ಎಲ್ಲ ಕನ್ನಡಿಗರು ಒಂದೆಡೆ ಸೇರಿ ನಮ್ಮ ನಾಡಿನ ಹಬ್ಬ ಸಮಾರಂಭಗಳನ್ನು ಆಚರಿಸಲಾಗುತ್ತಿಲ್ಲವೆಂಬ ಕೊರಗು ಹಲವಾರು ಹಿರಿಯ ಕನ್ನಡಿಗರಲ್ಲಿ ಕಾಡುತ್ತಿತ್ತು.
ಕನ್ನಡಿಗರಿಗಾಗಿ ಒಂದು ಸಂಘ ಸ್ಥಾಪನೆ ಮಾಡಿದರೆ ಕತಾರ್ ಕನ್ನಡಿಗರು ಒಂದೇ ವೇದಿಕೆಯಲ್ಲಿ ಸೇರಬಹುದು, ಕನ್ನಡದ ಕಲರವವನ್ನು ಕಡಲಾಚೆಗಿನ ದೇಶ ಕತಾರ್ನಲ್ಲಿ ಸಂಭ್ರಮಿಸಬಹುದು ಎಂಬ ಒಂದು ಯೋಚನೆ ಇಂದು ನಮ್ಮೆಲ್ಲರ ಈ ಸಂಭ್ರಮಕ್ಕೆ ಕಾರಣವಾಗಿರುವ ಕತಾರ್ ಕರ್ನಾಟಕ ಸಂಘದ ಹುಟ್ಟಿಗೆ ಕಾರಣವಾಯಿತು. ಕತಾರಿನಲ್ಲಿ ಅಂದು ವಿವಿಧ ಹುದ್ದೆಗಳಲ್ಲಿದ್ದ ಕನ್ನಡದ ಮನಸ್ಸುಗಳ ಪ್ರಯತ್ನದ ಫಲವಾಗಿ ಕನ್ನಡಿಗರ ಸಂಘವೊಂದು ನವೆಂಬರ್ 12, 1999ರ ಶುಕ್ರವಾರದಂದು ಭಾರತೀಯ ಸಾಂಸ್ಕೃತಿಕ ಹಾಗೂ ಮನೋರಂಜನಾ ಕೇಂದ್ರದ ಭವ್ಯ ಸಭಾಂಗಣದಲ್ಲಿ Karnataka Sangha Qatar ಎಂಬ ಹೆಸರಿನೊಂದಿಗೆ ನಾಡಿನ ಖ್ಯಾತ ಸಾಹಿತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿಯವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿತು.
ಸಂಘ ಸ್ಥಾಪನೆಯ ದಿನದಂದೇ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಭಾಂಗಣದಲ್ಲಿ ಸೇರಿದ್ದ ಕನ್ನಡ ಜನತೆಯ ಕನಸು ಸಾಕಾರಗೊಂಡು ಭಾಗವಹಿಸಿದ ಕನ್ನಡಿಗರಲ್ಲಿ ಸಾರ್ಥಕ ಭಾವ ಮೂಡಿಸಿತು. ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿ ಶ್ರೀಯುತ ಸತೀಶ್ ದೇಶಪಾಂಡೆ, ಉಪಾಧ್ಯಕ್ಷರಾಗಿ ಡಾಕ್ಟರ್ VC ಮೂರ್ತಿ, ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಯುತ ಸೂರ್ಯನಾರಾಯಣ, ಖಜಾಂಚಿಯಾಗಿ R Ravi ಹಾಗೂ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಉದಯ್ ಕುಮಾರ್ ನೇತೃತ್ವದ ಕಾರ್ಯಕಾರಿ ಸಮಿತಿ 2 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಗೊಂಡಿತು. ಸಂಘದ ರಚನೆಯ ಆರಂಭದ ಎಲ್ಲ ಪ್ರಕ್ರಿಯೆಗಳನ್ನು ಸಕ್ರಿಯ ಸಲಹೆ ಸೂಚನೆಗಳ ಜೊತೆಗೆ ಕಾರ್ಯಗತಗೊಳ್ಳಲು ಡಾಕ್ಟರ್ VC ಮೂರ್ತಿ ಹಾಗೂ ಶ್ರೀಯುತ ದೇವಾನಂದ ಉಪಾಧ್ಯಾಯರು ಬಹಳಷ್ಟು ಶ್ರಮಿಸಿದ್ದಾರೆ.
ಸಂಸ್ಥಾಪಕ ಸಮಿತಿಯು ಆರಂಭದ ಎಲ್ಲ ಸವಾಲುಗಳನ್ನು ಎದುರಿಸಿ ಯಶಸ್ವಿಯಾಗಿ ಅವಧಿಯನ್ನು ಪೂರ್ಣಗೊಳಿಸಿ ಶ್ರೀಯುತ ದಿವಂಗತ ನಾಗರಾಜ್ರವರನ್ನು ಮುಂದಿನ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಸಂಘದ ಮೂಲೋದ್ದೇಶವನ್ನು ಸಾಕಾರಗೊಳಿಸುವ ಹಾದಿಯಲ್ಲೇ ಮತ್ತಷ್ಟು ಕನ್ನಡಿಗರನ್ನು ಸಂಘದ ಸದಸ್ಯರನ್ನಾಗಿಸಿ ಈ ತಂಡದವರು ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಹತ್ತಾರು ಕಾರ್ಯಕ್ರಮಗಳನ್ನು ಅತ್ಯುತ್ತಮ ರೀತಿಯಲ್ಲಿ ಹಮ್ಮಿಕೊಂಡರು.
ಮೂರನೆಯ ಅವಧಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಯುತ ಪ್ರಕಾಶ್ ಬಾಬುರವರ ಅಧ್ಯಕ್ಷತೆಯಲ್ಲಿ ನೂತನ ತಂಡ ಅತ್ಯುತ್ತಮ ಕಾರ್ಯಕ್ರಮಗಳ ಮೂಲಕ ಸಂಘವನ್ನು ಮುನ್ನಡೆಸಿದರು.
ಕರ್ನಾಟಕ ಸಂಘದ ನಾಲ್ಕನೆಯ ಅಧ್ಯಕ್ಷರಾಗಿ ಶ್ರೀಯುತ ಪ್ರಭಾಕರ್ ಅವಿರೋಧವಾಗಿ ಅಧಿಕಾರ ವಹಿಸಿಕೊಂಡು ಅವರ ನೇತೃತ್ವದ ಸಮಿತಿ ಸಂಘದ ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕನ್ನಡ ರಾಜ್ಯೋತ್ಸವದೊಂದಿಗೆ ಆಯೋಜಿಸಿ ಸಂಘದ ಕೀರ್ತಿಯನ್ನು ಇನ್ನಷ್ಟು ಎತ್ತರಕ್ಕೇರಿಸಲು ಶ್ರಮಿಸಿದರು. ಭಾರತದ ಸಂಗೀತ ಕ್ಷೇತ್ರದ ದಿಗ್ಗಜ ಮನ್ನಾಡೆಯವರ ಸಂಗೀತ ಕಾರ್ಯಕ್ರಮವು ಈ ಅವಧಿಯಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಆನಂತರದ ವರ್ಷ ಶ್ರೀಯುತ ಅರವಿಂದ್ ಪಾಟೀಲ್ ಅವರ ಅಧ್ಯಕ್ಷತೆಯ ತಂಡ ಅವಿರೋಧವಾಗಿ ಆಯ್ಕೆಯಾಗಿ ಕತಾರ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ SP Balasubrahmanyam ಅವರ ಸಂಗೀತ ಸಂಜೆಯ ಅವಿಸ್ಮರಣೀಯ ಕಾರ್ಯಕ್ರಮ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಂದ್ರಶೇಖರ ಕಂಬಾರವರ ಅಧ್ಯಕ್ಷತೆಯಲ್ಲಿ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನವು ನಾಭೂತೋ ಅನ್ನುವ ರೀತಿಯಲ್ಲಿ ಅದ್ಧೂರಿಯಾಗಿ ಆಯೋಜಿಸಲ್ಪಟ್ಟಿತು. ನಂತರದ ವರ್ಷದಲ್ಲಿ ಶ್ರೀಯುತ ಅರುಣ್ ಕುಮಾರ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಈ ಸಮಿತಿಯು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳ ಜೊತೆಗೆ ಕ್ರೀಡಾ ಕ್ಷೇತ್ರಕ್ಕೂ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ಮೊಟ್ಟ ಮೊದಲ ಬಾರಿಗೆ ಕ್ರಿಕೆಟ್ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ಆಯೋಜಿಸಿದರು. ಭಾರತದ ಹೆಮ್ಮೆಯ ಕ್ರಿಕೆಟ್ ಪಟುಗಳಾದ ಸೈಯದ್ ಕಿರ್ಮಾನಿ ಹಾಗೂ ಸದಾನಂದ್ ವಿಶ್ವನಾಥ್ರವರು ಸಂಘದ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕತಾರ್ನ ಅನಿವಾಸಿ ಕನ್ನಡಿಗರ ಮಕ್ಕಳಿಗೆ ಅತ್ಯಗತ್ಯವಾಗಿದ್ದ ಉಚಿತ ಕನ್ನಡ ಕಲಿಕಾ ತರಗತಿಗಳನ್ನು ಪ್ರಾರಂಭಿಸಿದ ದಾಖಲೆ ಈ ಸಮಿತಿಗೆ ಸಲ್ಲುತ್ತದೆ. ಮಕ್ಕಳಿಗೆ ಪ್ರಪ್ರಥಮವಾಗಿ ಕನ್ನಡ ಕಲಿಸಲಾರಂಭಿಸಿದ ದಿವಂಗತ ಮಂಜುನಾಥ್ರವರ ಕನ್ನಡ ಭಾಷಾ ಸೇವೆಯನ್ನ ಈ ಸಂದರ್ಭದಲ್ಲಿ ನಾವು ಭಾವಪೂರ್ವಕವಾಗಿ ಸ್ಮರಿಸುತ್ತಿದ್ದೇವೆ.
ತದನಂತರ ಸರ್ವಸಮ್ಮತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಯುತ VS ಮನ್ನಂಗಿಯವರು ತಂಡದ ಜೊತೆ ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಹತ್ತಾರು ಕಾರ್ಯಕ್ರಮ ಸಮಾರಂಭಗಳನ್ನು ಅತ್ಯಂತ ಯಶಸ್ವಿ ರೀತಿಯಲ್ಲಿ ಹಮ್ಮಿಕೊಂಡರು. ಹೆಸರಾಂತ ಹಾಸ್ಯ ನಟರಾದ ಶ್ರೀ ದ್ವಾರಕೀಶ್ ಹಾಗೂ ಹಾಸ್ಯ ದಿಗ್ಗಜ ಪ್ರಾಣೇಶ್, ಕ್ರಿಕೆಟ್ ತಾರೆ ಗುಂಡಪ್ಪ ವಿಶ್ವನಾಥ್ ಇವರ ಅವಧಿಯಲ್ಲಿ ಸಂಘದ ಕಾರ್ಯಕ್ರಮಗಳಿಗೆ ಉಪಸ್ಥಿತರಿದ್ದು ಕತಾರ್ ಕನ್ನಡಿಗರನ್ನು ಮನರಂಜಿಸಿದರು. ಶ್ರೀಯುತ ಮನ್ನಂಗಿಯವರು ನಿರಂತರ ಎಲ್ಲ ಅಧ್ಯಕ್ಷರ ಅವಧಿಯಲ್ಲಿ ಹೆಚ್ಚಿನ ಪ್ರಾಯೋಜಕತ್ವ ಮತ್ತು ವ್ಯವಸ್ಥಾಪನಾ ಸಹಕಾರವನ್ನು ನೀಡುತ್ತಿದ್ದು ಸಂಘವು ಸದಾ ಅವರಿಗೆ ಆಭಾರಿಯಾಗಿರುತ್ತದೆ.
ಸಂಘದ ಮುಂದಿನ ಅಧ್ಯಕ್ಷರಾಗಿ ಶ್ರೀ ದೀಪಕ್ ಶೆಟ್ಟಿ ಚುನಾಯಿತರಾದರು. ಕತಾರ್ ಕನ್ನಡ ಸಮ್ಮಾನ್ ಪ್ರಶಸ್ತಿಯನ್ನು ಆರಂಭಿಸಿ ಶ್ರೀಯುತ BR Lakshmanrao ಹಾಗೂ ದಿವಂಗತ ಡಾಕ್ಟರ್ KS Nisar Ahmed ರವರನ್ನು ರಾಜ್ಯೋತ್ಸವ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಪದ್ಮವಿಭೂಷಣ ಡಾಕ್ಟರ್ SP Balasubrahmanyam ಹಾಗೂ ತಂಡದವರ ಸಂಗೀತ ಸಂಜೆ ಕಾರ್ಯಕ್ರಮವು ಈ ಅವಧಿಯ ವಿಶೇಷ ಆಕರ್ಷಣೆಯಾಗಿತ್ತು. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದಂದು ಅಭಿಯಂತರರ ದಿನಾಚರಣೆ ಸೇರಿದಂತೆ ದಾಖಲೆಯ ಕಾರ್ಯಕ್ರಮಗಳು ಈ ಅವಧಿಯಲ್ಲಿ ಆಯೋಜಿಸಲ್ಪಟ್ಟವು.
ಆನಂತರ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀಯುತ HK ಮಧು ಅವಿರೋಧವಾಗಿ ನೇಮಕಗೊಂಡರು. ಸತತ 3 ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ಆಚರಿಸುವ ಸೌಭಾಗ್ಯ ಈ ತಂಡದವರಿಗೆ ದೊರೆಯಿತು. ಹಿರಿಯ ಸಾಹಿತಿ ಸಾಧಕರುಗಳಾದ ಶ್ರೀ HS Venkateshamurthy, doctor Doddarangegowda ಹಾಗೂ ಶ್ರೀಮತಿ ಬಿ ಜಯಶ್ರೀರವರು ಪ್ರತಿಷ್ಠಿತ ಕತಾರ್ ಕನ್ನಡ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದರು. ಕನ್ನಡದ ಹೆಸರಾಂತ ನಟರಾದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಕನ್ನಡದ ಹೆಮ್ಮೆ ಥಟ್ ಅಂತ ಹೇಳಿ ಖ್ಯಾತಿಯ ಡಾಕ್ಟರ್ ನ ಸೋಮೇಶ್ವರ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗನ್ನು ನೀಡಿದರು.
ಸಂಘದ 10ನೇ ಅಧ್ಯಕ್ಷರಾಗಿ ಶ್ರೀ ವೆಂಕಟರಾವ್ ಚುನಾಯಿತರಾದರು. ಕನ್ನಡ ಚಿತ್ರರಂಗದ ಮಹಾನ್ ನಟ ಶ್ರೀ ಅನಂತ್ನಾಗ್ ಅವರು ಈ ಅವಧಿಯ ವಸಂತೋತ್ಸವ ಕಾರ್ಯಕ್ರಮದ ಅತಿಥಿಯಾಗಿ ಆಗಮಿಸಿದ್ದು ವಿಶೇಷವಾಗಿತ್ತು. ಅದೇ ವರ್ಷದ ರಾಜ್ಯೋತ್ಸವದ ಸಂದರ್ಭದಲ್ಲಿ ಶ್ರೀಯುತ ಡಾಕ್ಟರ್ SL Bhyrappa ಹಾಗೂ ಶ್ರೀ ಜಯಂತ್ ಕಾಯ್ಕಿಣಿಯವರಿಗೆ ಕತಾರ್ ಕನ್ನಡ ಸಮ್ಮಾನ್ ಪ್ರಶಸ್ತಿಯನ್ನು ಮುಡಿಗೇರಿಸಲಾಯಿತು. ಕನ್ನಡದ ಹೆಸರಾಂತ ತಾರೆಯರಾದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ದಿವಂಗತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕತಾರ್ ಕನ್ನಡ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡರು. ವಿಪರ್ಯಾಸ ಅಂದರೆ ಇದು ಪುನೀತ್ ಬಾಳಿನ ಕೊನೆಯ ವಿದೇಶ ಪ್ರವಾಸದ ಕಾರ್ಯಕ್ರಮವಾಗಿತ್ತು.
ದಿವಂಗತ ಶ್ರೀ ನಾಗೇಶ್ ರಾವ್ ಸಂಘದ ಹೊಸ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಕಾಲಾವಧಿಯಲ್ಲಿ ಕರೋನಾ ಮಹಾಮಾರಿ ಇಡೀ ಪ್ರಪಂಚವನ್ನು ಆವರಿಸಿದ್ದ ಕಾರಣ ಹೆಚ್ಚಿನ ಕಾರ್ಯಕ್ರಮಗಳನ್ನು ಅಂತರ್ಜಾಲದ ಮೂಲಕ ಹಮ್ಮಿಕೊಳ್ಳುವ ಅನಿವಾರ್ಯತೆ ಎದುರಾಯಿತು. ಪದ್ಮಶ್ರೀ ಶ್ರೀಮತಿ ಸುಧಾಮೂರ್ತಿ ಮತ್ತು ದಿವಂಗತ ಪದ್ಮಶ್ರೀ ಇಬ್ರಾಹಿಂ ಸುತಾರ್ ಅವರಂತಹ ವಿಶೇಷ ಸಾಧಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಜ್ಞಾನ ಪ್ರೌಢತೆಯನ್ನು ಹಂಚಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಶ್ರೀ ನಾಗೇಶ್ ಅವರನ್ನು ಕಳೆದುಕೊಂಡ ನೋವು ಕತಾರ್ ಕನ್ನಡಿಗರನ್ನು ಕಾಡಿತ್ತು. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದ ಸಂಘದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಡಾಕ್ಟರ್ ಸಂಜಯ್ ಕುದರಿ ಅವರು ಎಲ್ಲರೊಂದಿಗೂ ಆತ್ಮೀಯವಾಗಿ ಬೆರೆತು ಉತ್ತಮ ರೀತಿಯಲ್ಲಿ ಸಂಘವನ್ನು ಮುನ್ನಡೆಸಿದರು.
ಶ್ರೀಯುತ ಮಹೇಶ್ ಗೌಡ ಮುಂದಿನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿ ಅವರ ನೇತೃತ್ವದ ತಂಡದ ಪರಿಶ್ರಮದ ಫಲವಾಗಿ ಸಂಘದ ಪ್ರತಿಷ್ಠೆ ಇನ್ನಷ್ಟು ಎತ್ತರಕ್ಕೇರಿತು. ಶ್ರೀ TS Nagabharana ಮತ್ತು ಶ್ರೀ ಜೋಗಿ ಅವರು ಈ ಅವಧಿಯ ಕತಾರ್ ಕನ್ನಡ ಸಮ್ಮಾನ್ ಪ್ರಶಸ್ತಿ ಪಡೆದ ಹೆಮ್ಮೆಯ ಸಾಧಕರು. ಕನ್ನಡದ ಸಿನಿ ತಾರೆಯರಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ಶ್ರೀ ಅನೂಪ್ ಭಂಡಾರಿ ಕಾರ್ಯಕ್ರಮಗಳ ವಿಶೇಷ ಆಕರ್ಷಣೆಯಾಗಿದ್ದರು. ಬೆಳ್ಳಿ ಹಬ್ಬದ ಹೊಸ್ತಿಲಲ್ಲಿದ್ದ ಸಂಘವು ಅದ್ಧೂರಿಯಾಗಿ ಆಯೋಜಿಸಿದ ವಸಂತೋತ್ಸವ ಕಾರ್ಯಕ್ರಮದಲ್ಲಿ ನಾಡಿನ ಹೆಮ್ಮೆಯ ಗಾಯಕ ಶ್ರೀ ರಘು ದೀಕ್ಷಿತ್ ಮತ್ತು ತಂಡದವರ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ರಜತ ಮಹೋತ್ಸವದ ಸಂಭ್ರಮದ ಈ ಕ್ಷಣಗಳಲ್ಲಿ ಕತಾರ್ ಕನ್ನಡ ಸಂಘ ಅನ್ನುವ ಬಾನಂಗಳವನ್ನು ಬೆಳಗುವ ಸೂರ್ಯನ ಹಾಗೆ ಸಂಘವನ್ನು ಮುನ್ನಡೆಸುವ ಸೌಭಾಗ್ಯ ಡಾಕ್ಟರ್ ಮೂಡಂಬೈಲ್ ರವಿ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಉತ್ಸಾಹಿ ಹೊಸ ತಂಡಕ್ಕೆ ಸಿಕ್ಕಿದೆ. ಸಂಘದ 25 ವರ್ಷಗಳ ಕನ್ನಡ ಸೇವೆಯ ಪರಂಪರೆಯ ಯಶೋಗಾಥೆಯನ್ನು ಕತಾರ್ ಕನ್ನಡಿಗರ ನೆನಪಿನಾಳದಲ್ಲಿ ಎಂದೂ ಮರೆಯದ ಸವಿ ಸವಿ ನೆನಪಾಗಿಸುವ ನಿಟ್ಟಿನಲ್ಲಿ ಈ ತಂಡ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಸಂಘದಲ್ಲಿ ಮೊದಲ ಬಾರಿಗೆ ಶಿಕ್ಷಕರ ದಿನಾಚರಣೆಯನ್ನು 25ನೇ ವರ್ಷದಲ್ಲಿ ಕಾಕತಾಳೀಯವೆಂಬಂತೆ 25 ಸದಸ್ಯ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿದ್ದಾರೆ. ರಜತ ಸಂಭ್ರಮದ ಲಾಂಛನದ ಅನಾವರಣ ಈಗಾಗಲೇ ಆಗಿದ್ದು, ಇದೇ ಸಂದರ್ಭದಲ್ಲಿ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿರುವ ತುಳುಕೂಟ ಕತಾರ್ನಲ್ಲಿರುವ ವಿವಿಧ ಭಾರತೀಯ ಸಂಘ ಸಂಸ್ಥೆಗಳಿಗಾಗಿ ಆಯೋಜಿಸಿದ ಐಸಿರಿ ಸಾಂಸ್ಕೃತಿಕ ಸ್ಪರ್ಧಾಕೂಟದಲ್ಲಿ ಕತಾರ್ ಕರ್ನಾಟಕ ಸಂಘದ ಅದ್ಭುತ ಪ್ರಸ್ತುತಿ ದ್ವಿತೀಯ ಸ್ಥಾನವನ್ನ ಪಡೆಯುವುದರ ಮೂಲಕ ಬೆಳ್ಳಿ ಹಬ್ಬಕ್ಕೆ ಇನ್ನಷ್ಟು ಮೆರುಗನ್ನ ನೀಡಿದೆ. ಇಂದು ಅಂದರೆ ನವೆಂಬರ್ 15ರಂದು ಕನ್ನಡ ರಾಜ್ಯೋತ್ಸವ ರಜತ ಸಂಭ್ರಮವನ್ನು ಅವಿಸ್ಮರಣೀಯವಾಗಿ ಆಚರಿಸಲು ಕತಾರ್ ಕನ್ನಡಿಗರು ಸಂಭ್ರಮದಿಂದ ಸಿದ್ಧರಾಗಿದ್ದಾರೆ.
ಈ ಸಮಾರಂಭದಲ್ಲಿ ಭಾರತದ ರಾಯಭಾರಿಗಳಾದ ಶ್ರೀಯುತ ವಿಪುಲ್ ರವರು ಮುಖ್ಯ ಅತಿಥಿಗಳಾಗಿದ್ದು, ಡಾಕ್ಟರ್ ಗುರುರಾಜ್ ಕರ್ಜಗಿಯವರು ಕತಾರ್ ಕನ್ನಡ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದರೆ, ಹೆಸರಾಂತ ಕನ್ನಡ ನಟ ನಿರ್ದೇಶಕ ಶ್ರೀ ರಮೇಶ್ ಅರವಿಂದ್ ಹಾಗೂ ಕಾರ್ಗಿಲ್ ಯುದ್ಧವೀರ ಕ್ಯಾಪ್ಟನ್ ನವೀನ್ ನಾಗಪ್ಪರವರು ಗೌರವಾನ್ವಿತ ಅತಿಥಿಗಳಾಗಿ ರಜತ ಸಂಭ್ರಮಕ್ಕೆ ವಿಶೇಷ ಮೆರುಗನ್ನು ನೀಡುತ್ತಿದ್ದಾರೆ. ಕನ್ನಡ ರಾಜ್ಯೋತ್ಸವ, ವಸಂತೋತ್ಸವದಂತಹ ಅದ್ಧೂರಿ ಕಾರ್ಯಕ್ರಮಗಳ, ಕ್ರೀಡೆ, ಮನೋರಂಜನಾ ಸ್ಪರ್ಧೆಗಳ ಮೂಲಕ ಸಂಘ ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಕಾರ್ಯಕ್ರಮಗಳಲ್ಲಿ ವಿಭಿನ್ನ ರೀತಿಯ ಸಾಂಸ್ಕೃತಿಕ ಕಲರವವನ್ನು ನೀಡುತ್ತಾ, ಜೊತೆಗೆ ICBFನ ಕಷ್ಟದಲ್ಲಿರುವ ಭಾರತೀಯರಿಗೆ ಸಹಾಯ ಹಸ್ತವನ್ನು ನೀಡುವ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು Karnataka Sangha Qatar ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿದೆ.
ನಮ್ಮ ಸಂಘದ ವತಿಯಿಂದ ಪ್ರಕಟಗೊಂಡು ಬಿಡುಗಡೆಯಾಗುವ ಹೆಮ್ಮೆಯ ಶ್ರೀಗಂಧ ಸ್ಮರಣ ಸಂಚಿಕೆ ಕತಾರ್ ಕನ್ನಡಿಗರ ಸಾಹಿತ್ಯದ ಅಭಿರುಚಿಯ ದ್ಯೋತಕವಾಗಿದೆ. ಕಳೆದ 2.5 ದಶಕಗಳ ಪಯಣದಲ್ಲಿ ನಾಡಿನ ಹೆಸರಾಂತ ಕಲಾವಿದರು, ತಾರೆಯರು, ಪತ್ರಿಕೋದ್ಯಮಿಗಳು ಮತ್ತು ಸಾಮಾಜಿಕ ಧುರೀಣರು ಸಂಘದ ವಿವಿಧ ಕಾರ್ಯಕ್ರಮ ಸಮಾರಂಭಗಳಲ್ಲಿ ಅತಿಥಿಗಳಾಗಿ ಅವರ ಪ್ರತಿಭೆಯಿಂದ ಕತಾರ್ ಕನ್ನಡಿಗರನ್ನು ರಂಜಿಸಿರುವುದು ಉಲ್ಲೇಖನೀಯ. ರಜತ ಪರ್ವದ ಈ ಸುಸಂದರ್ಭದಲ್ಲಿ ಸಂಘದ ಎಲ್ಲಾ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತ ಕತಾರ್ ಡಿಸೈನ್ ಕಾನ್ಸೋರ್ಷಿಯಂನ BR Satish ಹಾಗೂ ಎಲ್ಲಾ ಪ್ರಾಯೋಜಕರಿಗೆ, ನಿಸ್ವಾರ್ಥ ಸೇವೆಯನ್ನು ನಿರಂತರವಾಗಿ ನೀಡುತ್ತಿರುವ ಸ್ವಯಂ ಸೇವಕರಿಗೆ ಸಂಘವು ಸದಾ ಆಭಾರಿಯಾಗಿರುತ್ತದೆ. ಸಂಘದ ಶ್ರೇಯಸ್ಸಿಗೆ ಅಹರ್ನಿಶಿ ದುಡಿದು ಇಹಲೋಕ ತ್ಯಜಿಸಿದ ಮಿತ್ರರನ್ನು ಕೃತಜ್ಞತಾ ಭಾವದಿಂದ ಈ ಸಂದರ್ಭದಲ್ಲಿ ಸ್ಮರಿಸುತ್ತೇವೆ.
ನಮ್ಮ ಸಂಘದ ಹಲವಾರು ಸಕ್ರಿಯ ಸದಸ್ಯರು ಭಾರತೀಯ ದೂತಾವಾಸದಡಿಯ ಅಂಗಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಪ್ರಪ್ರಥಮ ಬಾರಿಗೆ ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಮಹಿಳೆಯೋರ್ವರು ಅಧ್ಯಕ್ಷೆಯಾದ ಹಿರಿಮೆ ನಮ್ಮ ಸಂಘದ ಹೆಮ್ಮೆಯ ಕನ್ನಡತಿ ಶ್ರೀಮತಿ ಮಿಲನ್ ಅರುಣ್ ರವರಿಗೆ ಸಲ್ಲುತ್ತದೆ. ನಿರಂತರ ಸಹಕಾರ ಪ್ರೇರಣೆಯನ್ನು ನೀಡುತ್ತಿರುವ ಭಾರತೀಯ ರಾಯಭಾರಿಗಳಿಗೆ, ರಾಯಭಾರ ಕಚೇರಿಯ ಎಲ್ಲ ಅಧಿಕಾರಿಗಳಿಗೆ, ಭಾರತೀಯ ಸಾಂಸ್ಕೃತಿಕ ಕೇಂದ್ರಕ್ಕೆ, ಕರ್ನಾಟಕ ಮೂಲದ ಇಲ್ಲಿಯ ಎಲ್ಲ ಸೋದರ ಸಂಘಗಳಿಗೆ ನಾವು ಆಭಾರಿ.
ಸಂಘದ ಎಲ್ಲ ಕಾರ್ಯಕ್ರಮಗಳು, ಸಾಧನೆಗಳನ್ನು ವಿಶ್ವದೆಲ್ಲೆಡೆ ಪಸರಿಸುತ್ತಿರುವ ಮಾಧ್ಯಮಗಳಿಗೆ, ಮಾಧ್ಯಮ ಮಿತ್ರರಿಗೆ ಹೃದಯಾಂತರಾಳದ ಧನ್ಯವಾದಗಳು. ಕತಾರ್ ಕನ್ನಡಿಗರಿಗೆ ಅತ್ಯಂತ ಆಪ್ತವಾಗಿ, ಭಾವನಾತ್ಮಕವಾಗಿ ಬೆಸುಗೆಯಾಗಿರುವ ನಮ್ಮ ಸಂಘ ಸಮುದಾಯದ ಪ್ರತಿನಿಧಿಯಾಗಿ ಸದಾ ಸ್ಪಂದಿಸಿ ಜನ್ಮಭೂಮಿ ಕರ್ಮಭೂಮಿಗಳಲ್ಲಿನ ಸಾಧನೆಗಳಿಗೆ ಕೀರ್ತಿದಾಯಕವಾಗಿದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.